ಜೈ ಶ್ರೀರಾಮ್ ಅಂತ ನಮ್ಮ ಇವತ್ತಿನ ಎಪಿಸೋಡ್ ನ ಸ್ಟಾರ್ಟ್ ಮಾಡೋಣ. ನಿನ್ನೆ ನಾನ್ ರಾಮಾಯಣದಲ್ಲಿ ಓದಿದ ಕತೆ ಏನಿತ್ತು ಅಂತ ಅಂದ್ರೆ, ಶತಾನಂದರು ರಾಮ ಲಕ್ಷ್ಮಣರಿಗೆ ವಿಶ್ವಾಮಿತ್ರರ ಹಿನ್ನೆಲೆ, ಅವ್ರು ಹೇಗೆ ಮಹರ್ಷಿಗಳಾದ್ರು ಅಂತ ತಿಳಿಸ್ತಾರೆ. ಹಾಗೆ ಜನಕ ಮಹಾರಾಜ ವಿಶ್ವಾಮಿತ್ರರಿಗೆ ಅವರು ಮಾಡಿರುವಂತ ಸೀತಾ ಸ್ವಯಂವರ ಹಾಗೆ ಆ ಶಿವನ್ ಧನಸ್ಸಿನ ಬಗ್ಗೆ ಜನಕರು ವಿಶ್ವಾಮಿತ್ರರಿಗೆ ತಿಳಿಸ್ತಾರೆ. ಹಾಗೆ ಯಾರೂನು ಆ ಧನಸ್ನ ಎತ್ತಕ್ಕಾಗಿಲ್ಲ, ಒಂದು ಸಾರಿ ರಾಮಚಂದ್ರ ಎತ್ತಿದ್ರೆ ಅದನ್ನ ನಾನ್ ನನ್ ಮಗಳನ್ನ ಕನ್ಯಾದಾನ ಮಾಡ್ಕೊಡ್ತೀನಿ ಅಂತ ವಿಶ್ವಾಮಿತ್ರರ ಹತ್ರ ಜನಕ ಮಹಾರಾಜ ಹೇಳ್ತಾರೆ. ಸೊ ನಮ್ಗೆ ನಿನ್ನೆ ನಾವ್ ಕೇಳಿರುವಂತ ಓದಿರುವಂತ ಸ್ಟೋರಿಯಲ್ಲಿ ಒಂದ್ ಕ್ವಶನ್ ಬರ್ಬೋದು, ರಾವಣನ್ಗೆ ಆ ಧನಸ್ ಎತ್ತಕ್ಕಾಗ್ಲಿಲ್ಲ ಅಂತ. ಸೊ ಯಾಕಂದ್ರೆ ರಾವಣನು ಶಿವನ್ ಭಕ್ತ, ದೊಡ್ಡ ಭಕ್ತ, ಎಷ್ಟೆಲ್ಲಾ ತಪಸ್ ಮಾಡಿದಾನೆ, ಆ ಅವನ ಏನು ರುಂಡನ್ನೇ ಕಡ್ದು ನಾನ್ ಅರ್ಪಣೆ ಮಾಡ್ತೀನಿ ನಿಂಗೆ ಅಂತ ಶಿವನ ಹತ್ರ ಎಲ್ಲಾ ಕೇಳ್ಕೊಂಡಿದ್ದಾನೆ. ಸೊ ಅಂತ ಶಿವಭಕ್ತ ಶಿವನ್ ಧನಸ್ ಏನಕ್ಕೆ ಎತ್ತಕ್ಕಾಗ್ಲಿಲ್ಲ? ಎತ್ತಕ್ ಆಗಿಲ್ಲ ಅಂದ್ರೂನು ಅವನು ಸೀತೆನ ಎಳ್ಕೊಂಡ್ ಹೋಗಿ ಮದ್ವೆ ಮಾಡ್ಕೋಬೋದಿತ್ತು. Because ಅವನ್ನ ಅವಾಗಿನ ಟೈಮಲ್ಲಿ ಹಾಗೆ ಮಾಡಿದ್ದಲ್ಲ, ಅಂದ್ರೆ ಎಲ್ಲಾ ಹೆಣ್ಮಕ್ಳನ್ನು ಚಂದ ಕಂಡು ಎಲ್ಲಾ ಹೆಣ್ಮಕ್ಳನ್ನು ಎಳ್ಕೊಂಡ್ ಬಂದಿದ್ರು. ಸೊ ಇಲ್ಲಿ ಇನ್ನೊಂದ್ ಏನ್ ಸ್ಟೋರಿ ಬರತ್ತಂದ್ರೆ, ಹನುಮಂತನ ತಾಯಿ ಅಂಜನಾದೇವಿ, ಅವಳು ಮುಂಚೆ ಅಪ್ಸರೆ ಆಗಿರುವಾಗ, ಅಂದ್ರೆ ಪುಂಜಸ್ಥಳ ಆಗಿರುವಾಗ ಅವಳ ಮೇಲೂ ಆ ರಾವಣ ಬಂದು ಬಲಾತ್ಕಾರ ಮಾಡಿರ್ತಾನೆ. ಸೊ ಅದು ಸ್ಟೋರಿ ನಮ್ಗೆ ಏನು ಯುದ್ಧಕಾಂಡದಲ್ಲಿ ಬರತ್ತೆ. ಸೊ ಆ ರೀತಿ ರಾವಣ ಮಾಡ್ಬೋದಿತ್ತು, ಬಟ್ ಜನಕ ಜನಕ ಮಹಾರಾಜರಿಗೆ ಗೊತ್ತಿತ್ತು, ಅಂದ್ರೆ ಈ ರೀತಿ ಯಾರಾದ್ರೂ ನನ್ನ ಗುಣವಂತೆ ರೂಪವಂತೆ ಆಗಿರೋ ಮಗಳನ್ನ ಯಾರಾದ್ರೂ ಅತ್ಯಾಚಾರ ಮಾಡ್ಬೋದು ಅಂತ ಅವರು ಬ್ರಹ್ಮನಿಗೆ ತಪಸ್ ಮಾಡಿ ಕೇಳ್ಕೊತಾರೆ, ನನ್ ಮಗಳು ಅಂದ್ರೆ ಸೀತೆ, ಅವಳ ಮನಸ್ಸಿಚ್ಛೆ ಮನಸ್ಸಿಂದ ಯಾರನ್ನ ಒಪ್ಕೊಂಡು ಇಷ್ಟಪಟ್ಟು ಆ, ಹೋಗ್ತಾಳೆ, ಅಂದ್ರೆ ಯಾರನ್ನ ಇಷ್ಟ ಪಡ್ತಾಳೆ ಅವ್ರು ಮಾತ್ರ ಅವಳನ್ನ ಮುಟ್ಬೋದು, ಅಂದ್ರೆ ಸ್ಪರ್ಶ ಮಾಡ್ಬೋದು. ಇನ್ ಬೇರೆ ಯಾರು ಅವಳನ್ನ ಬಲಾತ್ಕಾರದಿಂದ ಎಳೆಯೋದಾಗ್ಲಿ ಅಥವಾ ಯಾವ್ದೋ ರೀತಿಯಲ್ಲಿ ಹಿಂಸೆ ಮಾಡ್ಬಾರ್ದು ಅನ್ನೋ ವರನ ಜನಕ ಮಹಾರಾಜ ಬ್ರಹ್ಮನ್ ತಪಸ್ ಮಾಡಿ ಪಡ್ಕೊಂಡಿರ್ತಾನೆ. ಹಾಗೆ ನಮ್ಗೆ ಇಲ್ಲಿ ಇನ್ನೂ ಒಂದ್ ಡೌಟ್ ಬರ್ಬೋದು, ಎಲ್ರು ಆ ಆ ಧನಸ್ನ ಎತ್ತಕ್ ಆಗದೆ ವಾಪಸ್ ಹೋದ್ರು ಅಂತ. ಆದ್ರೆ ಅದನ್ನ ದೇವಸ್ಥಾನದಿಂದ ಸ್ವಯಂವರ ಮಂಟಪಕ್ಕೆ ಯಾರ್ ತಂದಿಡ್ತಾರೆ, ಹೆಂಗ್ ತಂದಿಡ್ತಾರೆ, ಅಷ್ಟೊಂದು ಶಕ್ತಿ ಯಾರಿಗಿರತ್ತೆ ಅಂತ ಅಂದ್ರೆ, ಶಿವನೇ ಅವನ ಭಕ್ತರ ಅಂದ್ರೆ ಅಲ್ಲಿರೋ ಜನನ್ನ ಒಂದ್ ಸಾವಿರಾರು ಜನನ್ನ ಕಳ್ಸಿರ್ತಾನೆ. ಅದನ್ನ ಯಾರು ಸಾಮಾನ್ಯ ಮನುಷ್ಯರು ಅದನ್ನ ಯಾರು ಮುಟ್ಟಕ್ಕಾಗಲ್ಲ, ಕಳ್ಸಿರ್ತಾನೆ. ಅವರು ಗಾಡಿಯಲ್ಲಿ ತಗೊಂಡು, ಅಂದ್ರೆ ಹೇಗೆ ನಾವು ರಥೋತ್ಸವ ನಡೆಯುವಾಗ ನೋಡ್ತೀವಲ್ಲ, ರಥನ ಹೆಂಗೆ ಸಾವಿರಾರು ಜನ ಎಳಿತಾರೆ, ಆ ರೀತಿ ಆ ಧನಸ್ನ ಒಂದು ಗಾಡಿಯಲ್ಲಿ ತಗೊಂಡು ಎಳ್ಕೊಂಡು ಬರ್ತಾರೆ. ಅದು ನಾರ್ಮಲ್ ಭೂಮಿ ಮೇಲಿರೋ ಮನುಷ್ಯರಲ್ಲ, ಶಿವ ಕಳ್ಸಿರುವಂತ ಜನ. ಸೊ ಅವ್ರು ಅದನ್ನ ಕಷ್ಟದಿಂದ ಎಳ್ಕೊಂಡ್ ಬಂದು ಆ ಸ್ವಯಂವರದಲ್ಲಿ ಇಟ್ಟಿರ್ತಾರೆ. ಸೊ ಅವಾಗ ಜನಕ ಮಹಾರಾಜ ಇಷ್ಟೆಲ್ಲಾ ಕಥೆನ ವಿಶ್ವಾಮಿತ್ರರಿಗೆ ಹೇಳ್ತಾರೆ. ವಿಶ್ವಾಮಿತ್ರರು ರಾಮಚಂದ್ರನ ಹತ್ರ ನೋಡಿ ಒಂದ್ಸಾರಿ ಆ ಧನಸ್ನ ಎತ್ತಿ ಆ.
ಹೆದೆ ಏರ್ಸು ಅಂತ ಹೇಳ್ದಾಗ ರಾಮಚಂದ್ರ ಪ್ರಭು ಸರಿ ಆಯ್ತು ಅಂತ ಹೇಳ್ತಾರೆ. ಹೋಗಿ ಆ ಧನಸ್ನ ಈಸಿಯಾಗಿ ಏನೋ ಲೈಟ್ ವೇಟ್ ಇರೋ ವಸ್ತುಗಳನ್ನ ನಾವ್ ಎತ್ತಿ ಬಿಡ್ತೀವಲ್ಲ, ಸೊ ಆ ರೀತಿ ಆ ಒಂದು ಬೊಂಬೆನ ಎತ್ಕೊಂಡಿರೋ ಹಾಗೆ ಅಷ್ಟೊಂದು ಈಸಿಯಾಗಿ ರಾಮಚಂದ್ರ ಪ್ರಭು ಅದು ಎಡಗೈಯಿಂದ ಆ ಧನಸ್ನ ಎತ್ತುತ್ತಾರೆ. ಅವರು ಹೆಂಗಂದ್ರೆ ನಾರ್ಮಲ್ ಏನು ಅಂದ್ರೆ ವೇಟ್ಲೆಸ್ ಥಿಂಗ್ಸ್, ಲೈಕ್ ನಾವ್ ಎಕ್ಸಾಂಪಲ್ ಬಲೂನ್ ಅನ್ಕೋಬಹುದು, ನಾವ್ ಎಷ್ಟು ಈಸಿಯಾಗಿ ಅದನ್ನ ಆ ಏನು ಹಿಡ್ಕೋತೀವಿ, ಏನು ವೇಟ್ ಇರಲ್ಲ. ಆ ತರ ಅವರು ಅದನ್ನ ಎಡಗೈಯಿಂದ ಸುಮ್ನೆ ಆಟದ ವಸ್ತು ತರ ಎತ್ತಾರೆ. ಎತ್ತಿ ಅದ್ನ ಅಂದ್ರೆ ಅದನ್ನ ಎಳ್ದು ಕಟ್ಬೇಕಲ್ಲ ದಾರಾನ, ಸೊ ಅವ್ರು ಅದನ್ನ ಎಳ್ದ್ ಕಟ್ಬೇಕಂದ್ರೆ ರಾಮಚಂದ್ರ ಪ್ರಭು ಅಂದ್ರೆ ಅವ್ರ ಬಲ ಎಷ್ಟಿರತ್ತೆ, ಸೊ ಆ ಅದ ಯಾರಿಗೂ ಕಂಪೇರ್ ಮಾಡಕ್ಕಾಗಲ್ಲ, ಸಾಕ್ಷಾತ್ ವಿಷ್ಣು ಅವತಾರ. ಅದನ್ನ ಎಳ್ದು ಕಟ್ತಿರ್ಬೇಕಂದ್ರೆ ಧನಸ್ಸು ಮುರಿದು ಹೋಗ್ಬಿಡತ್ತೆ. ಸೊ ಅವ್ರ ಬಲಕ್ಕೆ ಅದು ಮುರಿದೋಗತ್ತೆ. ಅಲ್ಲಿರುವಂತ ಜನ ಎಲ್ಲ ಕುಸ್ತು ಕೆಳಗಡೆ ಬೀಳ್ತಾರೆ. ಸೊ ಅದ್ ಎಷ್ಟು ದೊಡ್ಡ ಶಬ್ದ ಆಗತ್ತೆ ಅಂದ್ರೆ ನೂರಾರು ಪರ್ವತಗಳು ಬಿದ್ದಾಗ ಎಷ್ಟು ದೊಡ್ಡ ಶಬ್ದ ಆಗತ್ತೆ, ಅಷ್ಟು ದೊಡ್ಡ ಶಬ್ದ ಆಗಿ ಅಲ್ಲಿರುವಂತವ್ರು ಎಲ್ಲರೂ ಕುಸಿದ್ ಬೀಳ್ತಾರೆ. ರಾಮ, ಲಕ್ಷ್ಮಣ, ವಿಶ್ವಾಮಿತ್ರ ಮತ್ತೆ ಜನಕನ್ನ ಬಿಟ್ಟು ಇಡೀ ಊರಲ್ಲಿರೋ ಜನ, ಆ ಸಭೆಯಲ್ಲಿರೋ ಜನ ಎಲ್ರು ಕುಸಿದ್ ಬೀಳ್ತಾರೆ. ಅಂದ್ರೆ ಅದು ಶಿವನ್ ಧನುಸ್ಸು, ಅದಕ್ಕೆ ಅಷ್ಟೊಂದ್ ಪವರ್ ಇದೆ, ಅದನ್ನ ಎತ್ತಕ್ಕೆ ಆಗದೆ ಇರುವಷ್ಟು ಪವರ್ ಇದೆ ಅದಕ್ಕೆ. ಸೊ ಅದು ಮುರ್ದಿರುವಾಗ ಎಷ್ಟು ಶಬ್ದ ಬಂದಿರ್ಬೋದು, ಎಷ್ಟಲ್ಲಿ ಆ ಎಷ್ಟ್ ಜನ ಎಲ್ಲ ಬಿದ್ದಿರ್ಬೋದು, ಎಷ್ಟು ಭೂಮಿ ಕಂಪ ಆಗಿರ್ಬೋದು. ಸೊ ಈ ರೀತಿ ವಾಲ್ಮೀಕಿ ರಾಮಾಯಣದಲ್ಲಿ ಎಲ್ಲಾನು ವಿಸ್ತಾರವಾಗಿ ಹೇಳ್ತಾ ಹೋಗಿದ್ದಾರೆ. ಹಾಗೆ ಅದು ಅಷ್ಟು ದೊಡ್ಡ ಶಬ್ದ ಆಗಿ ಎಲ್ಲ ಬಿದ್ಮೇಲೆ ಸೊ ಇದು ಈ ಸುದ್ದಿ ಸೀತಾದೇವಿಗೆ ಕೇಳಿಸಿದ್ಮೇಲೆ ಅವರು ಆ ಮಾಲೆ ತಗೊಂಡ್ ಬರ್ತಾರೆ. ಅಂದ್ರೆ ವಿಜಯದ ಮಾಲೆ ಹಾಕ್ಬೇಕು ಅಂತ ರಾಮಚಂದ್ರಗೆ ತಗೊಂಡ್ ಬರ್ಬೇಕಂದ್ರೆ ಯಾವ ರೀತಿ ಬರ್ತಿರ್ತಾರಂದ್ರೆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಲಕ್ಷ್ಮಿ ತರ ಅಲಂಕಾರ ಮಾಡ್ಕೊಂಡು, ಸಾಕ್ಷಾತ್ ಲಕ್ಷ್ಮಿ ಅವತಾರನೇ ಸೀತಾದೇವಿ. ಸೊ ಅವ್ರು ಹಾಕುವಂತ ಮಾಲೆ ಎಂದೂ ಬಾಡ್ಲಾರದ್ ಮಾಲೆ. ಅಂದ್ರೆ ಇವಾಗ ನಾವು ದೇವ್ರ ಮಾಲೆ ಹಾಕಿದ್ರೆ ಒನ್ ಟೂ ತ್ರೀ ಡೇಸ್ ಅಲ್ಲಿ ಬಾಡ್ ಹೋಗ್ಬಿಡತ್ತೆ, ಆಮೇಲೆ ನಾವ್ ಅದನ್ನ ತೆಗಿತೀವಿ. ಸೊ ಅವ್ರು ಹಾಕಿರುವಂತ ಮಾಲೆ ಅದು ಪದ್ಮ ಮಾಲೆ, ಅಂದ್ರೆ ಅದು ಯಾವತ್ತಿಗೂ ಬಾಡಲ್ಲ ಅಂತ ಮಾಲೆನ ಸೀತಾದೇವಿ ರಾಮಚಂದ್ರರಿಗೆ ಹಾಕ್ತಾರೆ. ಸೊ ಅಂದ್ರೆ ಅದು ವಿಜಯ ಸಂಕೇತ. ಮೇಲೆಯಿಂದ ಎಲ್ಲಾ ದೇವತೆಗಳು, ಇಂದ್ರರು, ಆ ಗಣ್ಯ ದೇವಗಳು ಅಂದ್ರೆ ನವಗ್ರಹಗಳು, ಸ್ವರ್ಗಕ್ ಸೇರ್ತವ್ರು ಅಂದ್ರೆ ಸತ್ಬಿಟ್ಟು ಸ್ವರ್ಗಕ್ ಸೇರ್ತವ್ರು ಎಲ್ರೂ ನಿಂತು ಲಕ್ಷ್ಮೀನಾರಾಯಣನ ಅಂದ್ರೆ ಅವ್ರ ಕಲ್ಯಾಣೋತ್ಸವನ ಕಣ್ ತುಂಬಾ ತುಂಬ್ಕೋತಿರ್ತಾರೆ. ಸೊ ರಾಮ ಧನಸ್ ಎತ್ತಿ ಮುರ್ ಮುರಿದಾಗ ಪುಷ್ಪ ಮಳೆ ಸುರಿಸ್ತಾರೆ ಎಲ್ಲಾ ದೇವತೆಗಳು. ಸೊ ನಾವು ನಾರಾಯಣನ ಅಷ್ಟೇ ನೋಡಕ್ಕಾಗಲ್ಲ, ಲಕ್ಷ್ಮಿನ ಅಷ್ಟೇ ನೋಡಕ್ಕಾಗಲ್ಲ, ಅವ್ರ ಜೊತೆಯಾಗಿರುವಾಗ ನೋಡಿದ್ರೆ ತುಂಬಾ ಒಳ್ಳೇದು. ಅಲ್ಲಿ ಲಕ್ಷ್ಮೀನಾರಾಯಣನ ಜೊತೆ ಆಗ್ತಾರೆ ಅಂದ್ರೆ ಇಷ್ಟ ದಿನ ಹದಿನೈದು ವರ್ಷ ಅದೇನು ಅವರು ಬೇರೆ ಬೇರೆ ಇರ್ತಾರೆ.
ಇವಾಗ ಜೊತೆಯಾಗಿ ನೋಡೋಕೆ ಅಷ್ಟು ಖುಷಿ, ಜನಕನ್ಗಂತೂ ಕಣ್ ತುಂಬಿ ಬರತ್ತೆ. ಸೊ ಅಲ್ಲಿ ಸುತ್ತಲೂ ಇರೋರು, ಆ ಮಿಥಿಲೆಯಲ್ಲಿರೋ ಎಲ್ಲಾ ಜನರು, ವಿಶ್ವಾಮಿತ್ರರು ಎಲ್ರೂ ಸಂತೋಷದಿಂದ ಸಾಕ್ಷಾತ್ ಲಕ್ಷ್ಮೀನಾರಾಯಣನ್ ತರಾನೇ ಕಾಣಿಸ್ತಿದ್ದಾರೆ ಅಂತ ಎಲ್ಲ ನೋಡಿ ಖುಷಿ ಪಡ್ತಾರೆ. ಈ ಟೈಮಲ್ಲಿ ಜನಕ ಮಹಾರಾಜರು ತುಂಬಾ ಖುಷಿಯಾಗಿ ಒಂದ್ ಸ್ವಲ್ಪನೂ ತಡ ಮಾಡ್ದೆ ಆ ಆಗಿಂದಾಗ್ಲೇನೆ ಅವರ ಮಂತ್ರಿಗಳಿಗೆ ಹೇಳ್ ಕಳಿಸ್ತಾರೆ. ಅಂದ್ರೆ ಈ ಸಂದೇಶನ ದಶರಥ ಮಹಾರಾಜರಿಗೆ, ಅಂದ್ರೆ ಅಯೋಧ್ಯಕ್ಕೆ ಹೋಗಿ ಈ ಸಂದೇಶನ ತಿಳಿಸು, ಇಲ್ಲಿ ಏನೇನಾಯ್ತು ಅಂತ ತಿಳಿಸು ಅಂತ ಇಮಿಡಿಯೇಟ್ ಅವ್ರನ್ನ ಕಳಿಸ್ತಾರೆ. ಅಲ್ ಅವಾಗಿರೋ ಜನ ಎಷ್ಟು ಪುಣ್ಯ ಮಾಡಿದ್ರಲ್ಲ, ಸಾಕ್ಷಾತ್ ದೇವರ್ ನೋಡೋ ಅವಕಾಶ ಇತ್ತು ಅವ್ರಿಗೆಲ್ಲ ಅಂತ. ಜನಕ ಮಹಾರಾಜ ಕಳ್ಸಿರುವಂತ ದೂತರು ಮೂರು ದಿನ ಪ್ರಯಾಣ ಮಾಡಿ ಹೋಗಿ ಅಯೋಧ್ಯೆನ ತಲುಪ್ತಾರೆ. ತಲುಪಿ ದಶರಥಂಗೆ ಆ ಈ ಸಮಾಚಾರನ ಹೇಳ್ತಾರೆ. ಹೀಗೆ ವಿಶ್ವಾಮಿತ್ರರ ಜೊತೆ ನಿಮ್ಮ ಮಕ್ಕಳಾದ ರಾಮ ಲಕ್ಷ್ಮಣರು ಬಂದಿದ್ರು, ಅಲ್ಲಿ ನಡೆದಿರುವಂತ ಎಲ್ಲಾ ಘಟನೆನೂ ಹೇಳ್ತಾರೆ. ಧನಸ್ ಎತ್ತಿದ್ದು, ಸೀತಾ ಸ್ವಯಂವರದ ಬಗ್ಗೆ, ಹಾಗೆ ರಾಮಚಂದ್ರ ಧನಸ್ ಮುರ್ದಿದ್ದು, ಆ ಅಂದ್ರೆ ಮದ್ವೆ ಸಂದೇಶ ಕಳ್ಸಿರ್ತಾರೆ. ಈ ರೀತಿ ಸ್ವಯಂವರದಲ್ಲಿ ರಾಜ್ಕುಮಾರ ರಾಮಚಂದ್ರ ಗೆದ್ದಿದ್ದಾರೆ, ವಿಜಯಶಾಲಿ ಆಗಿದ್ದಾರೆ ಅಂತ. ಅದನ್ನ ಕೇಳಿ ದಶರಥನ್ ತುಂಬಾ ಖುಷಿ ಆಗತ್ತೆ. ಕಳಿಸ್ಬೇಕಂದ್ರೆ ವಿಶ್ವಾಮಿತ್ರರ ಜೊತೆ ಕಳಿಸ್ಬೇಕು ಅಂತಂದ್ರೆ ತುಂಬಾ ಬೇಜಾರಿಂದ, ಇನ್ನು ಬಾಲಕ ಅಂತ ಅನ್ಕೊಂಡು, ಅಂದ್ರೆ ತುಂಬಾ ಭಯದಿಂದ ಕಳ್ಸಿರ್ತಾರೆ. ಆ ಯಾವತ್ತು ಮಗನ ಬಿಟ್ಟಿರಲ್ಲ, ಆ ರಾಮಚಂದ್ರನ್ ಮುಖ ನೋಡ್ದೆ ಅವ್ರ ದಿನ ಶುರು ಆಗ್ತಿರಲ್ಲ. ಸೊ ಅಷ್ಟೊಂದು ಪ್ರೀತಿ ಮಾಡ್ತಿರುವಂತ ತಂದೆ ಆ ಹೇಗ್ ಕಳ್ಸೋದು ಅಂತ ವಿಚಾರ ಮಾಡಿ ಬೇಜಾರಾಗಿರ್ತಾರೆ ದಶರಥ ಮಹಾರಾಜ. ಸೊ ಇವಾಗ ಸ್ವಯಂವರದಲ್ಲಿ ಗೆದ್ದಿರೋದು, ಆ ಯಾರೂ ಎತ್ತಕ್ ಆಗದೆ ಇರೋ ಧನಸ್ನ ಎತ್ತಿ ಅವ್ರು ಅವನು ಅದನ್ನ ಮುರಿದಿರುವಂತ ರೀತಿ ಎಲ್ಲಾನು ಕೇಳಿ ತುಂಬಾ ಖುಷಿ ಆಗತ್ತೆ ದಶರಥ ಮಹಾರಾಜರಿಗೆ. ಒಳ್ಳೆ ಕೆಲ್ಸನ ತಡ ಮಾಡೋದು ಬೇಡ ಅಂತ ಎಲ್ಲರ ಜೊತೆ, ನಾಲ್ಕು ಜನ ಇನ್ನಿಬ್ರು ಮಕ್ಕಳ ಜೊತೆ, ಆಮೇಲೆ ಮೂರ್ ನಾಲ್ಕು ಜನ ಪತ್ನಿಯರ ಜೊತೆ, ಸೊ ಎಲ್ಲರ ಜೊತೆ ಸೇರಿ ವಶಿಷ್ಠರು, ವಾಮದೇವ, ಜಬಾಲಿ, ಕಶ್ಯಪ ಎಲ್ಲ ಸುಮಂತ್ರರ ಜೊತೆ ಎಲ್ಲರ ಜೊತೆ ಸೇರಿ ಎಲ್ಲಾ ರೀತಿಯ ಧಾನ್ಯಗಳನ್ನ ಅಂದ್ರೆ ಉಡುಗೆಯಾಗಿ ಕೊಡೋಕೆ ಬೊಕ್ಕಸದಲ್ಲಿರುವ ಎಲ್ಲಾ ಹಣ, ಸಮೃದ್ಧಿ, ಬಂಗಾರ, ವಜ್ರ ಎಲ್ಲಾನು ತಗೊಂಡು ಕೂಡ್ಲೇನೆ ಮಿಥಿಲೆ ಕಡೆ ಪ್ರಯಾಣ ಬೆಳೆಸ್ತಾರೆ. ನಾಲ್ಕು ದಿನ ಕಳೆದ್ಮೇಲೆ ಮಿಥಿಲೆನ ತಲುಪ್ತಾರೆ. ತಲುಪಿ ಆ ಆ ದಶರಥ ಮಹಾರಾಜರನ್ನ ಜನಕ ರಾಜರು ನೋಡಿ ತುಂಬಾ ಖುಷಿಯಿಂದ ಅವ್ರನ್ನ ಸ್ವಾಗತ ಮಾಡ್ಕೊಂಡು ಅಲ್ಲಿ ನಡೆದಿರುವಂತದ್ದೆಲ್ಲಾನು ತಿಳಿಸಿ ತುಂಬಾ ಸಂತೋಷ ಆಗತ್ತೆ. ಆಲ್ಮೋಸ್ಟ್ ದಶರಥ ಮಹಾರಾಜರಿಗೆ ಅರವತ್ತು ಸಾವಿರ ವರ್ಷ ಆಗಿರತ್ತೆ, ವೃದ್ಧಾಪ್ಯಕ್ಕೆ ಬಂದಿರ್ತಾರೆ. ಹಾಗೆ ದಶರಥ ಮಹಾರಾಜರಿಗೂ ಮಗನ್ನ ಅಥವಾ ಸೀತೆನ ನೋಡಿ ತುಂಬಾ ಖುಷಿ ಆಗತ್ತೆ. ಏನೂ ಮಾಡ್ದೆ, ಅಂದ್ರೆ ಏನು ಕಷ್ಟ ಪಡ್ದೆ ಸಾಕ್ಷಾತ್ ಲಕ್ಷ್ಮಿ ಅವತಾರದಲ್ಲಿರುವಂತ ಮಗಳು ಸೊಸೆಯಾಗಿ ಬರ್ತಿದ್ದಾಳೆ, ಆ ತ್ರಿಲೋಕ ಸುಂದರಿ, ಗುಣವಂತೆ ಅಂತ ಎಲ್ಲಾ ಕೇಳಿ ತುಂಬಾ ಖುಷಿ ಆಗತ್ತೆ. ಸೊ ಎಲ್ಲಾ ಆದ್ಮೇಲೆ ಅವತ್ತಿನ ದಿನ ಅಲ್ಲೇ ವಿಶ್ರಾಂತಿ ಪಡೆದು ಮಾರನೇ ದಿನ ಆ, ಮಾತುಕತೆ ನಡೆಯುತ್ತೆ. ಮದ್ವೆ ಯಾವಾಗ ಮಾಡ್ಬೇಕು ನೀವು ತಿಳಿಸ್ಕೊಡಿ ಅಂತ ಜನಕ ಮಹಾರಾಜರು ದಶರಥ ಕೇಳ್ತಾರೆ. ದಶರಥ ಆ ಇಲ್ಲ ನೀವ್ ಯಾವಾಗ ಮಾಡೋಣ ಅಂತೀರಾ ಅವಾಗ ಮಾಡೋಣ ಅಂತ. ಇವಾಗೆಲ್ಲ ನಮ್ ಕಡೆಯವ್ರ ನಾವ್ ಗಂಡನ್ ಕಡೆದವ್ರು, ನಾವ್ ಹೆಣ್ಣಿನ ಕಡೆದವ್ರು ಅಂತ ಒಂದ್ ಬಿಗುಮಾನ ಇರತ್ತೆ. ಬಟ್ ಅಷ್ಟೊಂದು ದೊಡ್ಡ ರಾಜ ಆದ್ರೂನು ದಶರಥ ಮಹಾರಾಜರು ನೀವು ಕನ್ಯಾದಾನ ಮಾಡೋರು, ನೀವು ಯಾವಾಗ ಹೇಳ್ತೀರಾ ಅವಾಗ ಮಾಡೋಣ ಅಂತ, ಒಳ್ಳೆ ಕೆಲ್ಸ ತಡ ಮಾಡ್ಬಾರ್ದು ಅಂತ ಮಾತುಕತೆ ಎಲ್ಲ ಆಗತ್ತೆ. ಆ ಮದ್ವೆ ನಿಶ್ಚಯ ಮಾಡೋ ಟೈಮ್ ಅಲ್ಲಿ ದಶರಥ ವಂಶಸ್ಥರು ಅಂದ್ರೆ ಅವ್ರ ಮೂಲ ಯಾವ್ದು, ಆ ಯಾವ ರಾಜ ಫಸ್ಟ್ ಆಳಿದ್ದು, ಸೊ ಅದೆಲ್ಲ. ಹಾಗೆ ಈ ಕಡೆನೂ ಸೇಮು, ಜನಕ ಮಹಾರಾಜರ ಮೂಲ ವಂಶಸ್ಥರು ಯಾರು, ಯಾವ ರೀತಿ ಅವ್ರು ಬೆಳ್ಕೊಂಡ್ ಬಂದ್ರು, ಯಾವ ರೀತಿ ಅವ್ರ ರಾಜ್ಯನ ವಿಸ್ತಾರ ಮಾಡ್ತಾ ಬಂದ್ರು, ಅಂದ್ರೆ ಅವ್ರ ತಾತನ ಹೆಸರು, ಮುತ್ತಾತನ ಹೆಸರು, ಅವ್ರ ತಾತನ ಹೆಸರು, ಈ ರೀತಿ ವಂಶಾವಳಿನ ಹೇಳ್ಬೇಕಿರತ್ತೆ. ದಶರಥ ಮಹಾರಾಜರ ಕುಲ ಪುರೋಹಿತರಾಗಿರುವಂತಹ ವಶಿಷ್ಠರು ದಶರಥರ ವಂಶಾವಳಿನ ಹೇಳ್ತಾ ಬರ್ತಾರೆ. ಅಂದ್ರೆ ಮೊದಲು ಯಾರು ರಾಜ್ಯನ ಆಳಿದ್ದು ಅಂತ. ಸೊ ಮಹಾವಿಷ್ಣುವಿನ ನಾಭಿಯಿಂದ ಬ್ರಹ್ಮ ಹುಟ್ಟಿದ್ದು, ಬ್ರಹ್ಮನಿಂದ ಮರೀಚಿ ಹುಟ್ಟಿದ್ದು, ಮರೀಚಿಯಿಂದ ಕಶ್ಯಪ ಹುಟ್ಟಿದ್ದು, ಕಶ್ಯಪನಿಂದ ಸೂರ್ಯ, ಆಮೇಲೆ ಮನು ಹುಟ್ಟಿದ್ದು, ಮನುವಿನಿಂದ ಇಚ್ಛಾಂಶು ಹುಟ್ಟಿದ್ದು. ಸೊ ಇಚ್ಛಾಂಶುನೇ ಅಯೋಧ್ಯದ ಮೊದಲ ರಾಜ ಆಗಿತ್ತು ಅಂತ. ಸೊ ರಾಮ ಲಕ್ಷ್ಮಣರು ಸೂರ್ಯ ವಂಶಸ್ಥರು, ಬ್ರಹ್ಮ ವಂಶಸ್ಥರು ಅಂತ ಹೇಳ್ತಾರೆ. ಎಲ್ಲಾನು ವಿಸ್ತಾರವಾಗಿ ಹೇಳ್ತಾ ಬರ್ತಾರೆ. ಸೊ ಈ ಕಡೆನೂ ಹಾಗೆ ಸೇಮ್ ಜನಕ ಮಹಾರಾಜರ ಕುಲ ಪುರೋಹಿತರಾಗಿರುವಂತ ಶತಾನಂದರು. ಸೊ ಜನಕರ ತಂದೆ ತಾಯಿ ಹೆಸರು ಅಂದ್ರೆ ನಿಮಿ ವಂಶದ ಬಗ್ಗೆ, ಅವರು ನಿಮಿ ವಂಶದವರು ಜನಕ ಮಹಾರಾಜರು. ಆ ವಂಶಸ್ಥರ ನಾಮಾವಳಿನೆಲ್ಲ ಹೇಳ್ತಾ ಬರ್ತಾರೆ, ಪರಿಚಯ ಮಾಡಿಸ್ತಾರೆ. ಹಾಗೆ ಜನಕ ಮಹಾರಾಜರು ಹೇಳ್ತಾರೆ, ನಂಗೆ ಇನ್ನೂ ಇಬ್ರು ಹೆಣ್ಮಕ್ಳಿದ್ದಾರೆ, ಅಂದ್ರೆ ನನ್ನ ತಮ್ಮನ್ ಮಕ್ಕಳು, ಅವರನ್ನು ಕೂಡ ನಾನು ಈ ಮದ್ವೆಗೆ ಏನು ಕರ್ದಿದ್ದೀನಿ ಅಂತ. ಅವರ ತಮ್ಮನ ಹೆಸರು ಕುಶಧ್ವಜ ಅಂತ. ಸೊ ವಿಶ್ವಾಮಿತ್ರರು ಅವರ ತಮ್ಮನ್ನ ಇಬ್ರು ಹೆಣ್ಮಕ್ಳನ್ನ ನೋಡ್ಬಿಟ್ಟು ಆ ಜನಕ ಮಹಾರಾಜರಿಗೆ ಹೇಳ್ತಾರೆ, ಆ ಭರತ ಮತ್ತೆ ಶತ್ರುಘ್ನಂಗೆ ಕೊಡೋಕೆ ನಿಮ್ಗೆ ಇನ್ನೂ ಇಬ್ರು ಹೆಣ್ಮಕ್ಳಿದ್ದಾರೆ, ಅಂದ್ರೆ ತಮ್ಮನ್ ಮಕ್ಳಿದ್ದಾರೆ, ಸೊ ನೀವು ಇಚ್ಛಾಂಶು ವಂಶದ ಜೊತೆ ಆ ಸಂಬಂಧ ಬೆಳೆಸಿದ್ರೆ ಅವ್ರಿಗೂ ನಾಲ್ಕು ಜನ ಮಕ್ಳಿದ್ದಾರೆ, ಗಂಡ್ ಮಕ್ಳು ಅಂತ ವಿಶ್ವಾಮಿತ್ರರು ಹೇಳ್ತಾರೆ ದಶರಥ ಮಹಾರಾಜರಿಗೆ. ನಿನ್ನಿಬ್ರ ಮಕ್ಕಳನ್ನ ಅಂದ್ರೆ ಹೆಣ್ಮಕ್ಳನ್ನ ಆ ಭರತ ಮತ್ತೆ ಶತ್ರುಘ್ನಂಗೆ ಕೊಡಿ, ಕೊಡ್ಬೋದು ಅಂತ. ಸೊ ಅದೇ ದೊಡ್ಡ ಸೌಭಾಗ್ಯ ಅನ್ಕೊಂಡು ಜನಕ ಮಹಾರಾಜರು ಒಪ್ಕೋತಾರೆ. ಇಂಥ ಭಾಗ್ಯ, ಸೂರ್ಯವಂಶದವ್ರ ಜೊತೆ ಸಂಬಂಧ ಬೆಳೆಸೋ ಭಾಗ್ಯ ಬೇರೆ ಯಾರಿಗ್ ಸಿಗಕ್ ಅವಕಾಶ ಇದೆ ಅಂತ ತುಂಬಾ ಖುಷಿಯಿಂದ ಒಪ್ಕೋತಾರೆ. ಸೊ ಯಾವ ನಕ್ಷತ್ರದಲ್ಲಿ ಯಾವ ಸಮಯದಲ್ಲಿ ರಾಮ ಮತ್ತೆ ಸೀತೆ ಅಂದ್ರೆ ವಿಷ್ಣುವಿನ ಅವತಾರ ಆಗಿರುವಂತ ರಾಮ, ಲಕ್ಷ್ಮಿ ಅವತಾರ ಆಗಿರುವಂತ ಸೀತೆ, ಲಕ್ಷ್ಮೀನಾರಾಯಣರ ಇನ್ನೊಂದು ಮದ್ವೆ ಸೀತಾ ಕಲ್ಯಾಣ ಯಾವ ನಕ್ಷತ್ರದಲ್ಲಾಯ್ತು, ಯಾವ ಸಮಯದಲ್ಲಾಯ್ತು ಅಂತ ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಎಲ್ರು ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಸೊ ರಾಮ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ನ ಮುಗಿಸ್ತಾ ಇದ್ದೀನಿ. Thank you so much.